ಒತ್ತೂರ್ ಪ್ರಕಾಶ್ಗೆ ನಾಲಿಗೆ ಟ್ರೈನ್ಗೂ ಕನೆಕ್ಟಿವಿಟಿ ಇಲ್ಲ ಅವರಿಗೆ ಕನೆಕ್ಟ್ ತಪ್ಪಿದ್ದಾರೆ ನಾವು ಅವರ ಇಪ್ಪತ್ತೈದು ಕೋಟಿ ತಂದಿದ್ರಂತೆ ಅದರಲ್ಲಿ ನಾವು ನಾವು ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ನಾವು ಅನಿಲೇಜ್ ದುಡ್ಡು ತಗೊಂಡು ಇದು ಮಾಡಿದ್ದಾರೆ ಒತ್ತೂರ್ ಪ್ರಕಾಶ್ ಹೇಳಿದ್ದಾರೆ ಹೇಳ್ತೀನಿ ಪ್ರಕಾಶ್ ಇನ್ಕಮ್ ಏನು ಇಲ್ಲ ನಿಮಗೆ ನಿಮಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡುವಂತ ಅದೇ ನಿನ್ ಜೀವನಾಧಾರ ಆಗಿತ್ತು ಏಯ್ ನನ್ನ ಬಾಳ್ಯಗಳು ಬರೋದು ಕೊಟ್ಟಿವೆ ಲಕ್ಷಗಳೆಲ್ಲ ನನಗ್ ಬರೋ ಒಂದು ದುಡ್ಡು ಖರ್ಚು ಮಾಡೋಕೆ ನನ್ನ ಕೈಲಿ ಹಾಕ್ತಾ ಇಲ್ಲ ನನಗ್ ಬರೋ ದುಡ್ಡನ್ನ ಖರ್ಚು ಮಾಡಕ್ ಆಗ್ತಾ ಇಲ್ಲ ನನ್ನ ಮಗ ಮೊನ್ನೆ ನನ್ನ ಬರ್ತ್ಡೇಗೆ ನನ್ನ ಮಗ ಬಂದ ಏನಪ್ಪ ನಿನ್ಗೆ ಏನಾದ್ರು ಕೊಡಿಸ್ತೀನಿ ಅಂತ ನನಗೇನು ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಲಕ್ಷ ಅವಳಿಗೆ ಎಸ್ ಚೆಕ್ ಕೊಟ್ಟು ಕೊಡಿಸಿದೆ ನನ್ನ ಮಗನಿಗೆ ಚೆಕ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ನಾನು ಆತರ ಒಂದು ಸುರೇಳ್ಕೊಬಾರ್ದು ನಾನು ಆತರ ಶ್ರೀಮಂತ ನಾನು ತಿಂಗಳಿಗೆ ಕೋಟಿ ಬಾಡಿಗೆ ಬರ್ತಾರೆ ತಿಂಗಳಿಗೆ ರೆವಿನ್ಯೂ ಎಷ್ಟೋ ಇದೆ ಹೇಳ್ಬೋಳಕ್ ಆಗೋದಿಲ್ಲ ಎಷ್ಟೋ ಇರುತ್ತೆ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟ್ ಬಂದು ನನಗೆ ಹೇಳಿದ್ರು ಪಾಪ ಸಾರ್ ಮೊದಲೇ ನಾವು ದುಡ್ಡು ಕೊಟ್ಬಿಟ್ಟಿದೀವಿ ಸರ್ ಅವರಿಗೆ ಇವತ್ ಕೆಲಸ ನನಗೆ ಬೇರೆ ಅವ್ರಿಗೆ ಕೊಡ್ತೀನಿ ಅಂತ ಸಾರ್ ನಾವು ಸೂಸೈಡ್ ಮಾಡ್ಕೋಬೇಕು ಅಂತ ಹೇಳಿದ್ರು ಏ ಆಯ್ತಪ್ಪ ಮಾಡ್ಕೋಬೋದಿ ನೀವೇ ಕೆಲಸ ಅಂತ ಹೇಳ್ತಾರೆ ಒಡ್ ಪ್ರಕಾಶ್ ಏನು ಬಂದ್ರೆ ಇಷ್ಟು ಸರ್ ಯಾವತ್ತು ಒಟ್ಟು ಪ್ರಕಾಶ್ ಹೆಸರು ಎತ್ತೋದಿಲ್ಲ ಇವತ್ತು ಎತ್ತ ಇದೆ ಅವ್ರ ಹೆಸರು ಪರ್ಸೆಂಟೇಜ್ ತಗೊಳ್ಳೋದ್ರೆ ನಾನು ಕೊಡ್ತೀನಿ ಎಲ್ಲರಿಗೂ ಪರ್ಸೆಂಟೇಜ್ ನಿಮ್ಗೆ ಏನ್ ಬೇಕು ನಾನು ಕೊಡ್ತೀನಿ ನಾನು ಹೇಳಿದ್ರೆ ಅದ್ ಹೇಳ್ತಾರೆ ಕೋಲಾರಮ್ಮ ತಾಯಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಯಾರು ತಗೊಂಡಿದಾರೋ ಮೊದಲು ನೀವು ತಗೊಂಡಿರೋದು ಆ ಕಾಂಟ್ರಾಕ್ಟರ್ನೇ ಬಂದು ಹೇಳಿದಾರಪ್ಪ ನಮ್ಗೆ ಬೇರೆಯವರಲ್ಲ ಅವರೇ ಹೇಳಿದ್ದಾರೆ ನಮ್ಗೆ ನಾವು ತಗೊಂಡಿರೋದು ಅವ್ರ ಮುಂದೆ ಕರ್ಕೊಂಬನಾದ್ರು ಏಳ್ಸ್ಬಿಡು ಈ ತರ ಸುಳ್ಳು ಹೇಳಿಕೊಂಡು ಬ್ರೈನ್ಗೂ ನಾಲ್ಕು ಕನೆಕ್ಟ್ ಇಲ್ಲದಿರೋ ರೀತಿಯಲ್ಲಿ ಮಾತಾಡೋದು ಸಿದ್ದರಾಮಯ್ಯರ ಮೇಲೆ ಮಾತಾಡಿ ಮಾತ್ರ ಇವತ್ತು ಏನು ಏನ್ ಗತಿಯಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಸಿದ್ದರಾಮಣದ ಮೇಲೆ ಮಾತಾಡಿದೆ ಏನಾಗಿದೆ ನಿಮಗೆ ಗೊತ್ತಾಗುತ್ತೆ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಚಿಕೊಂಡು ಸ್ವಲ್ಪ ಒಳ್ಳೆಯದನ್ನು ಮಾತಾಡುದು ಕೆಟ್ಟದನ್ನ ಮಾತಾಡೋದು ದುಪ್ಪಿಡ್ಬೇಕು ಅಂತ ವರ್ತು ಪ್ರಕಾಶಿಯಾಗಿ ಹೇಳ್ತಾ